ಯಾರಿದು? ಎಲ್ಲಿದೆ ಇದ್ರ zip? Yeah, hi, good morning, happy new year. Kannada ಬರಲ್ವಾ?
ಕರ್ನಾಟಕದಲ್ಲಿ ಇದ್ದಿ ಕನ್ನಡ ಬರಲ್ಲ?
ಕನ್ನಡ ಕಲ್ತ್ಕೋಬೇಕು ನೀವು ಇಲ್ಲಿಗೆ ಬಂದಮೇಲೆ. ಎಷ್ಟು
ಕಲ್ತ್ಕೊಳ್ಳಿ ಬೇಗ, ಸರಿನಾ?
तू कन्नड़ा सीखना भैया।
ಜಲ್ದಿ ಜಲ್ದಿ ಮೇ.
हाँ, इधर आने के बाद इधर कन्नड़ा सीखना, मालूम हो गया? ಗಾಯ್ಸ್ ನೋಡಿ ಗಾಯ್ಸ್, ಮುರಿದೋಗ್ಬಿಟ್ಟಿದೆ. ಬನ್ನಿ ಇವಾಗ ಹಂಗೆ ಮುಂದಕ್ಕೆ ಹೋಗುವ. ಯಾವುದ್ರ ಮೇಲೆ ಕಾಲು ಇಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. Hi guys, welcome back to my YouTube channel Mr Simmu. ನಾವು ಇವತ್ತು ಎಲ್ಲಿದ್ದೀವಿ ಅಂದರೆ ರುಪೀಸ್ ರೆಸಾರ್ಟ್ಗೆ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನಮಗೆ ಇಲ್ಲಿ ಒಂದಲ್ಲ ಎರಡಲ್ಲ ಎಷ್ಟು ತುಂಬ ಟೆಂಟ್ಗಳಿದೆ. ಅದರಲ್ಲಿ ನಮಗೆ ಇದು ಒಂದು, ಆ ಎರಡು, ಮೂರು, ನಾಲ್ಕು ಟೆಂಟ್ ನಮ್ಮದು. ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ಎಷ್ಟು ಟೆಂಟ್ ಐತೆ ಅಂತ,
ಎಷ್ಟಿದೆ?
ಎಷ್ಟೊಂದಿದೆ ಇಲ್ಲಿ. ಇದು ಟೆಂಟ್ ಸ್ಟೇ, ಇದು ಫುಲ್ಲು.
ಹೌದು, ಕಲರ್ ಕಲರ್ ಅದಿದೆ.
ಹಾಂ, ಇವ್ರು ನೋಡಿ, ಇವರು ಈಗ ಮಾತಾಡಿ.
ಇದೆಲ್ಲ ನಮ್ದೆಯಾ?
ಇದು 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 ಇದೆಲ್ಲ ನಮ್ದೇ.
ಇದೆಲ್ಲ ನಮ್ದೆಯಾ? ಇದೆಲ್ಲ ನಮ್ದೇ ನೋಡು. ಅಲ್ಲನೆಲ್ಲ ಕರಿ ಅವನು ನಮ್ದೇ.
Hi, good morning,
Good morning.
good morning,
Good morning.
good morning.
Good morning.
ಯಾರಿದು? ಎಲ್ಲಿದೆ ಇದ್ರ zip? Yeah, hi, good morning. Coffee tea ಆಯ್ತಾ? ಇಲ್ಲ, ಯಾಕೆ? ಆಮೇಲೆ ಈಚೆ ಬನ್ನಿ, ವಿಟಮಿನ್ ಡಿ ಸಿಗುತ್ತೆ. ವಿಟಮಿನ್ ಡಿ ಬೇಡವಾ? ಬನ್ನಿ ಮತ್ತೆ ಈಚೆ. ನಾನಿವಾಗ ಒಂದು ಅಡ್ವೆಂಚರ್ ಗೇಮ್ನ ಆಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ಈ ಅಡ್ವೆಂಚರ್ ಗೇಮು ಇರೋ ಪ್ಲೇಸಲ್ಲಿ ನಾನು ಒಬ್ಬನೇ ಇರೋದು. ಇದು ಒಳ್ಳೆ ನನಗೆ ಪ್ರೈವೇಟಾಗಿ ಕೊಟ್ಟಿರೋ ಥರ ಇದೆ. ಅದು ಯಾವುದು ಗೇಮು, ಏನು ಅಷ್ಟು ಅಡ್ವೆಂಚರ್ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ನಾನು ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಈ ಅಡ್ವೆಂಚರ್ ಗೇಮ್ನ ನಾನಿವಾಗ ಆಡೋಕ್ಕೆ ಬಂದಿರೋದು. ಇಲ್ಲಿಂದ ಫುಲ್ಲು ಆ ಲಾಸ್ಟ್ವರೆಗೂ ಹೋಗಬೇಕು, ಮತ್ತು ಇದ್ರ ಮೇಲೆಲ್ಲ ನಡ್ಕೊಂಡು ಹೋಗಬೇಕು. ಇದು ನನ್ನ ಕೈಲಿ ಆಗುತ್ತಾ ಇಲ್ವೋ ಅನ್ನೋದನ್ನು ನೀವು ಕಾಮೆಂಟಲ್ಲಿ ತಿಳಿಸಿ. ಬನ್ನಿ, ಇವಾಗ ಹತ್ತಿ ಇದನ್ನು ಕಂಪ್ಲೀಟ್ ಮಾಡ್ತೀನಿ. ಈಗ ನಾನು ಒಂದೊಂದೇ ಸ್ಟೆಪ್ನ ಮೇಲಕ್ಕೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ಟೆಪ್ಸ್ ಮೇಲೆ ಇದ್ದೀನಿ.
ಈಗ ನಾನು ಮೇಲ್ಗಡೆಗೆ ಬಂದಾಯಿತು. ಈಗ ಇದ್ರ ಮೇಲೆ ಕ್ಯಾಮ್ರಾನ ಇಟ್ಕೊಂಡು ನಡ್ಕೊಂಡು ಹೋಗೋಕ್ಕಾಗುತ್ತಾ ಇಲ್ವಾ ಅನ್ನೋದೇ ದೊಡ್ಡ ಟಾಸ್ಕು. ಬನ್ನಿ ಟ್ರೈ ಮಾಡೋಣ. ಇವಾಗ ನಾನು ಈ ಕಡೆ ಹೋಗ್ಲಾ ಇಲ್ಲ ಈ ಕಡೆ ಹೋಗ್ಲಾ? ಈ ಕಡೆ ಹೋಗಬೇಕು ಅಂದರೆ ಗ್ರಿಪ್ಪು ಎರಡು ಇಟ್ಕೊಬೇಕು. ನೋಡೋಣ ಯಾವ ಥರ ಇರುತ್ತೆ ಬನ್ನಿ. ಒಂದು ಕೈಲಂತೂ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ, ಬಿದೋಯ್ತೀನೇನೋ ಅನ್ನೋದು ಭಯ. ನೋಡ್ರಿ, ಒಂದೇ ಕೈಯಲ್ಲಿ ಇದನ್ನು ಇಟ್ಕೊಂಡು ಅಲ್ಲಿವರೆಗೂ ಹೋಗಬೇಕು. ನನ್ನ ಕೈ ಯಾವ ರೇಂಜ್ಗೆ ರೆಡ್ ಆಯಿತು ಅಂದರೆ, ಇದ್ರ ಮೇಲೆ ಒಂದೇ ಒಂದು ಹ್ಯಾಂಡಲ್ಲಿ ಇಟ್ಕೊಂಡು ಬಂದಿದ್ದೀನಿ, ಅದರಿಂದ ಫುಲ್ಲು ರೆಡ್ ಆಗಿಬಿಟ್ಟಿದೆ, ಬ್ಲಡ್ ಎಲ್ಲ ಕ್ಲಾಕ್ ಆಗಿರೋ ಥರ. ಇವಾಗ ನಾನು ಫೋನ್ನ ಇಲ್ಲೇ ಇಟ್ಬಿಟ್ಟು ಆ ಸೈಡ್ ಹೋಗಿ ಅಲ್ಲಿಂದ ಕ್ರಾಸ್ ಮಾಡಿಕೊಂಡು ಬರ್ತೀನಿ. ಬನ್ನಿ ಈಗ ಇದನ್ನು ಸ್ಟಾರ್ಟ್ ಮಾಡೋಣ. ಫೋನ್ ಇಲ್ಲ ಅಂದರೆ, ಇಟ್ಕೊಂಡಿಲ್ಲ ಅಂದರೆ ಆರಾಮಾಗಿ. ಗೈಸ್, ಇಲ್ಲಿ ಕಿತ್ತೋಗಿದೆ ಗಾಯ್ಸ್, ನೋಡಿ ಗಾಯ್ಸ್, ಮುರಿದೋಗ್ಬಿಟ್ಟಿದೆ. ಬನ್ನಿ ಇವಾಗ ಹಂಗೆ ಮುಂದಕ್ಕೆ ಹೋಗುವ. ಯಾವುದ್ರ ಮೇಲೆ ಕಾಲು ಇಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಇದು ವೇವ್ ಪೂಲು, ಇದು ಆಮೇಲೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಫುಲ್ಲು ವೇವ್ಸು, ದೊಡ್ಡ ದೊಡ್ಡ ವೇವ್ಸ್ ಅಲ್ಲಿಂದ ಬರ್ತಾ ಇರುತ್ತೆ ಇಲ್ಲಿಗೆ. ಮತ್ತು ಈ ಸೀಟ್ ಹತ್ರ DJ ಹಾಕಿರ್ತಾರೆ. ನಾವು ಇಲ್ಲಿ ಆಟ ಆಡಿಕೊಂಡು ಫುಲ್ ಇಲ್ಲೇ ಡ್ಯಾನ್ಸ್ ಆಡ್ಬೋದು. ಗಾಯ್ಸ್, ಇವಾಗ ನ್ಯೂ ಇಯರ್ಗೆ ಫುಲ್ಲು DJನ ಪ್ರಿಪ್ರೇಷನ್ ಮಾಡ್ತಾವ್ರೆ ಇಲ್ಲಿ. ನಾನು ನಮ್ಮ ಫ್ರೆಂಡು ಮತ್ತು ಹಿಂದೆ ಅಲ್ಲಿ ಬರ್ತಿದಾರಲ್ಲ ಇವ್ರನ್ನೆಲ್ಲ ನಾವು ಇವಾಗ ರೆಸಾರ್ಟಿಗೆ ಬಂದಿದ್ದೀವಿ. ಅಲ್ಲಿ DJ ready ಆಗ್ತಾ ಇದೆ ನೋಡಿ, ಫುಲ್ DJ ಇವತ್ತು ನ್ಯೂ ಇಯರ್ಗೆ. 31 December 2024. ನಾವು ನಾಳೆ 2025ಗೆ ಕಾಲಿಡ್ತಾ ಇದ್ದೀವಿ ವಿತ್ DJ. ಬರೋಣ, ಹೋಗ್ಬಿಟ್ಟು ಅಲ್ಲಿ ಹೋಗೋಣ.
ಬಾ ಹೊಡೆಯೋಣ.
ಬಾ ಮಾಮ್.
ಅಲ್ಲಿ ಕ್ಯಾಮ್ರಾ ನೋಡ್ತಾ.
ಬರ್ರಿ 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 ಬರ್ರಿ, ಬಾ bro. Happy new year, happy new year, happy new year.